ಪೊಲೀಸಪ್ಪ ಹೆಲ್ಮೆಟ್ ಹಾಕಪ್ಪ. Colour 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 colour. ಹಾ, ಸೇತುವೆನೇ ಬಿದ್ದೋಗಿದ್ಯಾ ಸ್ನೇಹಿತರೆ? ಹೌದೌದು, thank you thank you bro. Mudigere bro. ರಾತ್ರಿಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕಡೆಯಿಂದ ಕರುನಾಡು ಬೈಕರ್ಸ್ ಅವರು ಖರೀದಿಸಿದ್ದಾರೆ. ಸ್ವರ್ಗಮೆಕ್ಕಡುನ್ನದಿ ಸ್ವರ್ಗಮೆಕ್ಕಡುನ್ನದಿ ನನ್ ಕಣ್ಮುಂದೆ ಕುಣಿತಾ ಉಂದಿ.
ಸರ್, ಪಾಪ್ಯುಲಾರಿಟಿ ಯಾವತ್ತು ಪಾಸಿಂಗ್ ಕ್ಲೌಡ್ ಇದ್ದಂಗೆ ಸರ್, ಅದು ಬರುತ್ತೆ ಹೋಗುತ್ತೆ. ಮನುಷ್ಯ ಯಾವತ್ತು ಆಕಾಶದ ಥರ ಇರಬೇಕು ಸರ್, ಮುಟ್ಟಕ್ಕಾಗಬಾರ್ದು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಕರುನಾಡು ಬೈಕರ್ಸ್ ಕಡೆಯಿಂದ ನಾವು ಮೂಡಿಗೆರೆಗೆ ಹೋಗ್ತಾ ಇದೀವಿ. ಸೊ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಜನ ಇದೀವಿ. ವೈಶಾಲಿಲಿ ತಿಂಡಿಗೆ ಅಂತ ಬಂದಿದ್ದೀವಿ. ತಿಂಡಿ ಮುಗಿಸ್ಕೊಂಡು ಒಂದು ಫೋಟೋ ಶೂಟ್, ಒಂದು ಇಂಟ್ರಡಕ್ಷನ್ ಮುಗಿಸ್ಕೊಂಡು ನಾವು ಇಲ್ಲಿ ಬೇಲೂರ್ ಹತ್ರ ಒಂದು ಪಿಟ್ ಸ್ಟಾಪ್ ಕೊಟ್ಟು ನೆಕ್ಸ್ಟ್ ನಾವು ಸ್ಟೇಗೆ ಹೋಗೋದು. ಓಕೆ, ತಿಂಡಿ ಮುಗಿಸ್ಕೊಂಡ್ವಿ ಸ್ನೇಹಿತರೆ. ಸೊ ಇವಾಗ ಇಲ್ಲಿಂದ ಒಂದು ಪಿಟ್ ಸ್ಟಾಪ್ ಕೊಟ್ಟು ಅಲ್ಲಿಂದ ಡೈರೆಕ್ಟ್ ಆಗಿ ರೈನಿ ಹಚ್ ಸ್ಟೇಗೆ ಹೋಗೋದು. ಬನ್ನಿ. ಯಾವ್ದೋ ಲಾರಿ ಮನಿಕೊಂಡಿದೆ ಗುರು ಇಲ್ಲಿ. ಹಾ, ಏನು ಹೇಳಿ, ಈ ಸ್ಪೀಡೋಮೀಟ್ರ್ ಯಾಕೋ ಏನೋ ಆಗ್ಬಿಟ್ಟಿದೆ ಸ್ನೇಹಿತರೆ. ಏನು ಹೇಳಿ, ಅವಾಗ ಅವಾಗ ಆಫ್ ಆಗತ್ತೆ, ಅವಾಗ ಅವಾಗ ಆನ್ ಆಗತ್ತೆ, ಅವಾಗ ಅವಾಗ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನ್ನತ್ತೆ. ಏನು ಹೇಳಿ ಇದು, ಹಾ ಮೆಂಟ್ಲಾಗ್ಬಿಟ್ಟಿದೆ, ಜಿಮಿಕಿಗೆ ವಯಸ್ಸಾಗ್ಬಿಟ್ಟಿದೆ ಅಷ್ಟೇ. ಅಂದ್ರು ನೋಡಿ ಸ್ನೇಹಿತರೆ, ಇಂಜಿನು ಬಿ ಎಸ್ ಫೋರು ಹೆಂಗೆ ಗನ್ ಥರ ಹಿಡಿಯುತ್ತೆ, one twenty five one thirty. So ಇನ್ನೇನೊಂದು forty eight kilo forty four kilometres ಇದೆ ಮೂಡಿಗೆರೆಗೆ. ಸೊ ಇಲ್ಲೆಲ್ಲ ನಾವು ಒಂದು ಪಿಟ್ ಸ್ಟಾಪ್ ಕೊಡೋಣ ಅಂತ ಸ್ನೇಹಿತರೆ. ವೆದರ್ ಮಾತ್ರ ಬ್ಯೂಟಿಫುಲ್ ಆಗಿದೆ ರೈಡ್ ಮಾಡೋಕ್ಕೆ. ಲೈಟಾಗಿ ಮಳೆ ಬಂದ್ರೆ ಇನ್ನ ಮಸ್ತ್ ಆಗಿರತ್ತೆ. ಬೇಲೂರು ರೂಟಲ್ಲಿ ಇದೀವಿ, ಚೆಚ್ಚಾಡ್ತಾ ಇದೀವಿ. ವಾವ್, ಪೊಲೀಸಪ್ಪ ಹೆಲ್ಮೆಟ್ ಹಾಕಪ್ಪ. Colour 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 colour. ಇಲ್ಲೇ ಫಸ್ಟ್ ನಮ್ಗೆ ತೇಜಸ್ ಸಿಕ್ಕಿದ್ದು. ಸೊ ಇಲ್ಲೊಂದು ತರ್ಟಿ ಕಿಲೋಮೀಟರ್ಸ್ ಇದೆ. ಈ ರೋಡ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆ ಪೇಸಲ್ಲಿ ವೆದರ್ಗೆ ಈ ಕರ್ವ್ಸ್ ಅಲ್ಲಿ ಓಡಿಸೋದೇ ಮಜಾ. ಇನ್ನೊಂದ್ ಸ್ವಲ್ಪ ಸ್ಟ್ರೇಟ್ ಸೆಟ್ ಸಿಕ್ತು, ಬ್ಲಾಸ್ಟ್ ಫುಲ್ ಥ್ರಾಟಲ್.
ಏನಕ್ಕೆ ಓ ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ. ಪೆಟ್ರೋಲು ಮೂಡಿಗೆರೆಯಲ್ಲಿ ಹಾಕ್ಸೋಣ ಬಿಡಿ, ಆಲ್ರೆಡಿ ಬಂದ್ಬಿಟ್ಟಿದೆ ರಿಸರ್ವ್ಗೆ. ಕನ್ನಡ ಭಾಷೆಯಲ್ಲಿ ಪದಗಳನ್ನು ಪೂರೈಸದೇ ಇದ್ರೆ, ಪದಗಳನ್ನು ವಾಕ್ಯಗಳನ್ನು ಪೂರ್ಣಗೊಳಿಸದಿದ್ದರೆ ಏನ್ ಬೇಕಾದ್ರೂ ಅರ್ಥ ಆಗತ್ತೆ. That is the power of Kannada ಅಲ್ವಾ ಸ್ನೇಹಿತರೆ? ನೋಡಿ, ಆಲ್ರೆಡಿ ಬಂದ್ಬಿಟ್ಟಿದೆ ನಂದು ಅಂದೆ, ಏನು ಅಂತ ಹೇಳಲಿಲ್ಲ, ಆಲ್ರೆಡಿ ರಿಸರ್ವ್ ಬಂದ್ಬಿಟ್ಟಿದೆ ಅಂತ ಹೇಳ್ಬೇಕು, ಪೂರ್ಣಗೊಳಿಸ್ಬೇಕು ವಾಕ್ಯಗಳನ್ನ. ಆ ಗೆಂಡೆ ಹಳ್ಳಿ, ಗೆಂಡೆ ತಿಮ್ಮ, ಗೆಂಡೆ ಹಳ್ಳಿಯಲ್ಲೇ ಹುಟ್ಟಿದ ಅನ್ಸುತ್ತೆ. ಯಾವ ಮೈಲ್ಸಿಗೆ ಬೇರೆ ಕನ್ವರ್ಟ್ ಆಗ್ಬಿಟ್ಟಿದೆ ಗುರು. One point six kilometres is equal to one mile. Reserve already ಇವಾಗ ತರ್ಟೀನ್ ಆಗಿದೆ. ಯೂಶಲಿ ಹಿಮಾಲಯನ್ ಬಂದು ನೂರು ಕಿಲೋಮೀಟರ್ ಇಂದ ನೂರ ಇಪ್ಪತ್ತು ಕಿಲೋಮೀಟರ್ ಓಡುತ್ತೆ. ಒನ್ ಫಾರ್ಟಿನೂ ಓಡಿಸಿರೋರು ಇದ್ದಾರೆ ರಿಸರ್ವ್ ಅಲ್ಲಿ. ಬಟ್ ಆವ್ರೇಜ್ ಬಂದು hundred to one twenty kilometres ಮಾಡುತ್ತೆ ರಿಸರ್ವ್ ಅಲ್ಲಿ. But it is not ಏನೋ advisable to ride in reserve. ಅದು ಆ ಥರ ಒಂದು ಹಂಡ್ರೆಡ್ ಕಿಲೋಮೀಟರ್ ಮೇಲೆ it is not advisable. ಆ ವೆಟ್ಟು ರೋಡ್ ನೋಡಿ, ಇವಾಗ ತಾನೇ ಮಳೆ ಬಂದು ಆ ವೆಟ್ಟು ರೋಡು, ಸುತ್ತಲೂ ಹಸಿರು. ವಾವ್, ಮಗೇಹಳ್ಳಿ. ಈ ಊರುಗಳ ಹೆಸರು ಎಷ್ಟು ಚಂದವಾಗಿರತ್ತಲ್ಲ, ಹಾ ಕರಿಯಕ್ಕೆ ಎಷ್ಟು ಚಂದ ನೋಡಿ. ಗಂಡೆಹಳ್ಳಿ, ಚಟಾಕಿ, ತಳಗೋಡು, ಕನ್ನಾಪುರ. ಓ ಶ್ರೀಕೃಷ್ಣ ರಾಮಚಂದ್ರ ಪ್ರಭು. ಹಾ, ಸೇತುವೆನೇ ಬಿದ್ದೋಗಿದ್ಯಾ? ಸೊ ಇವಾಗ ಮೂಡಿಗೆರೆಯಲ್ಲಿ ಇದ್ದೀವಿ ಸ್ನೇಹಿತರೆ. ಒಂದು ಫ್ಯೂಯಲ್ ಸ್ಟಾಪ್ ಕೊಡ್ಲೇಬೇಕು ನಾನು. ಅಂದ್ರೆ ಆಲ್ರೆಡಿ ರಿಸರ್ವ್ ಅಲ್ಲಿ ಟ್ವೆಂಟಿ ತ್ರೀ ಮೈಲ್ಸ್ ಓಡಿದೆ. ಫುಲ್ ಟ್ಯಾಂಕ್ ಹಾಕಿ. ಹ್ಞೂ ಸಾಕು ಸಾಕು ಸಾಕು, ಕಳಿಸ್ತಾ. ಮುಂದೆ ಎಲ್ಲ ನೋಡಬೇಕು. ಇಲ್ಲ ಐತಲ್ಲ ಎಮ್ ಎಸ್ ಐ ಎಲ್ಲೋ. ಪ್ರತಿಯೊಂದು ರೈಡಿನಲ್ಲೂ ಈ ಪಿಟ್ ಸ್ಟಾಪು ತುಂಬಾನೇ ಮುಖ್ಯ ಸ್ನೇಹಿತರೆ.
Gautam Naidu big fan bro, big fan.
ಹೌದೌದು, thank you thank you bro.
ಎಲ್ಲಿ ಬ್ರೋ ಈ ಸೈಡು?
Mudigere bro.
ಹುಡುಗರಲ್ಲ, ಇಲ್ಲೇ ಸುತ್ತಕ್ಕೆ ದೇವಿಗುಡ್ಡ ಇದೆ, ಹೋಗಿ ಬನ್ನಿ.
ಹಾಂ ಇಲ್ಲ, ಹಾಂ ಇಲ್ಲ ಇಲ್ಲ, ಹಾಂ ದೇವಿಗುಡ್ಡಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆಯಾ ಬ್ರೋ? ಆಫ್ ರೈಡ್ ಮಾಡ್ಬೋದಾ?
ಬ್ರೋ. ಆಫ್ ರೋಡಿಂಗ್ ಅಂದ್ರೆ ರೋಡ್ ಅಷ್ಟಕ್ಕಷ್ಟೇ ಇದೆ.
ಹಾಂ ಹಾಂ
ಅಲ್ಲಿ ಒಂದು ಟಾಪಲ್ಲಿ ಮಾತ್ರ ನೀವು ಆಫ್ ರೋಡಿಂಗ್ ಇದೆ, ಕ್ರೇಜಿ ಸ್ಪಾಟ್ ಮಾತ್ರ.
ಓಕೆ ಓಕೆ, ಸರಿ ಬ್ರೋ, ಸರಿ bro, thank you bro, bye.
ಒಂದೇ ರೋಡ್ ಇದು.
So Mysuru sales international ಲಿಮಿಟೆಡಲ್ಲಿ ಎಲ್ಲ ಖರೀದಿ ಮಾಡಿದ್ವಿ ಸ್ನೇಹಿತರೆ. ರಾತ್ರಿಗೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕಡೆಯಿಂದ KARUNADU BIKERS ಅವರು ಖರೀದಿಸಿದ್ದಾರೆ. ಈಗ ನಮ್ಮ ಪಯಣ ಹೋಮ್ ಸ್ಟೇ ಕಡೆಗೆ ಮುಂದುವರೆದಿದೆ. ಕೇವಲ ನಾಲ್ಕು ಪಾಯಿಂಟ್ ಸಾರಿ ನಾಲ್ಕು ಚುಕ್ಕಿ ಐದು ಕಿಲೋಮೀಟರ್ಗಳ ದೂರದಲ್ಲಿರುವ ನಮ್ಮ ಒಂದು ಹೋಮ್ ಸ್ಟೇಗೆ ಏನಂತಾರೆ ಗುರು, ಮನೆ ಇರುವುದು. ಅಣ್ಣ
ಇಲ್ಲ, ನಾನು ಸಾರಲ್ಲ ಮೇಡಮ್.
ಅಣ್ಣ ಯಾಕಣ ಎಕ್ಸಾಕ್ಟ್ಲಿ ಟ್ವೆಲ್ ಓ ಕ್ಲಾಕ್ ಬಂದಿದ್ದೀವಿ ಸ್ನೇಹಿತರೆ. ಹೋಮ್ ಸ್ಟೇವರೆಗೂ ನಾನು ಅದೇ ಹೇಳಿದ್ದೆ, ಒಂದು ಹನ್ನೆರಡು ಗಂಟೆಗೆ ಚೆಕ್ ಇನ್ ಆಗ್ತೀವಿ ಅಂತ. ಕರೆಕ್ಟಾಗಿ ಟೈಮ್ ಮ್ಯಾಚ್ ಮಾಡಿದ್ದೀವಿ. ಹಾಯ್. ಹ್ಞೂ, ಇಲ್ಲೇ ಲೆಫ್ಟು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ರೇನಿ ಹಟ್ ಅಂತ. Rainy Hut home stay. Wow, what a sighting.
What you people are doing?
ಓ, ಇಲ್ಲಿ ಬೈಕರ್ಸ್ ಎಲ್ಲ ಬರೋದು ಒಂದು ವೀಡಿಯೋ ಮಾಡ್ಬೋದು, ಸಖತ್ತಾಗಿ ಬರುತ್ತೆ. ಫುಲ್ ಲೈನಪ್ನ ಒಂದು ವೀಡಿಯೋ ಮಾಡಿಸ್ಬೇಕು, ಸಖತ್ತಾಗಿ ಬರುತ್ತೆ. ವಾ, ನೀರು ಬೇರೆ ಹರಿತದೆ, ಕ್ರೇಜಿ ಗುರು. ಏ ಕೋಳಿ ಚಿಕನ್ ಆಗೋಯ್ತೀಯ, ಹುಷಾರ್. So this is our home stay for the night, Rainy Hut home stay.
ಸ್ವಲ್ಪ ಸಮಯದ ನಂತರ.
ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಾಪಸ್ ಇಲ್ಲಿ ಹತ್ರ ಒಂದು ದೇವಿಗುಡ್ಡ ಟ್ರೈಲ್ ಅಂತ ಇದೆಯಂತೆ ಆಫ್ ರೋಡ್, ಅಲ್ಲಿಗೆ ಹೋಗ್ತಾ ಇದೀವಿ ಎಲ್ಲರೂ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅನ್ಸುತ್ತೆ ಈ ಸ್ಟೇ ಇಂದ. ಅಲ್ಲಿಗೆ ಹೋಗ್ತಾ ಇದೀವಿ. ಹೇಳಿ ಸುಮ್ಮನೆ ಆಗ್ತಾವ ಎಲ್ರು, ಯಾಕೆ ಅಂತ ನೀವು.
ಅರ್ಥ ಆಯಿತು ಅನಿಸುತ್ತೆ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಯ್, ಆ ಕ್ಯಾಮ್ರಾ ಮೇಲೆ ಎತ್ಕೊಂಡ್ಬಿಡ್ತು ತಲೆನ.
ಬರೀ ಇಂಥದೆಯಾ.
ಇವ್ನು ಮಿಥುನಿಂದ ಹೋಗೋದು ಹಿಂಸೆ ಗುರು. ಮಿಥುನ್, ಮಿಥುನ್ ಒಂದ್ ನಿಮಿಷ ಇರು, ನಾನು ಹೋಗ್ಬಿಡ್ತೀನಿ, ನೀನು ಹಿಂದೆ ಬರೋದು ರಿಸ್ಕು. ಟಾಪ್ ಬಾಕ್ಸ್ ತೆಗಿಬೇಕಾಗಿತ್ತು, ಬಟ್ ಓಕೆ. ಎಂಥ ಜಾಗದಲ್ಲಿ ಏನು ಮಾಡ್ತಾ ಇದಾರೆ ಹೇಳಿ ಮಂಜಣ್ಣ? ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಆಫ್ ರೋಡ್ ಹೋಗೋಣ. ನಾವು ಹೋಗ್ತಾ ಇರೋ ಜಾಗ ಹೆಸರು ಬಂದು ದೇವಿಗುಡ್ಡ ಅಂತ ಸ್ನೇಹಿತರೆ. ಸ್ವಲ್ಪ ಟ್ರೈಲ್ ಓಪನ್ ಥರ ಆಗಿದೆ, ಚೆನ್ನಾಗಿದೆ ಟ್ರೈಲು. ಟೆಕ್ನಿಕಲ್ ಏನೂ ಇಲ್ಲ, ಬಟ್ ಆ ಸಿಂಗಲ್ ಥ್ರಾಟಲಲ್ಲಿ ಹೋಗೋ ಮಜಾ ಇದೆಯಲ್ಲ, ಅದು ಬರೀ ಬೈಕರ್ಸ್ಗೆ ಗೊತ್ತು, ಎಸ್ಪೆಷಲಿ ಆಫ್ ರೋಡರ್ಸ್ಗೆ. Wow, chocolate. ಅಯ್ಯಯ್ಯೋ, ಚಡ್ಡಿ ಹಾಕೊಂಡ್ಬಿಟ್ಟಿದ್ದೀನಿ ಇವರು, ಕಾಲೆಲ್ಲ ಆಗತ್ತೆ. ಪ್ಯಾಂಟ್ ಹಾಕ್ಕೊಂಡ್ಬಿಡ್ಬೇಕಾಗಿತ್ತು. ಓ ಜಾಲಿ. ಹ್ಞೂ ತಗೊಳಪ್ಪ ಚಾಕ್ಲೇಟ್ ಫ್ಯಾಕ್ಟ್ರಿ. ಛ, ಟಾಪ್ ಬಾಕ್ಸ್ ಬಿಚ್ಚಬೇಕಾಗಿತ್ತು. ಬಾಯ್. <laughs> ಓ, ಎಲಿವೇಶನ್ ಆಗ್ತಾ ಇದೆ ಗುರು ಇದು. Crazy, good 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 trail. Crazy gear. ಯಾರಣ್ಣ ಮುಂದೆ ಇರೋರು ಬ್ರೇಕ್ ಹಿಡಿದ್ರೆ ಮುಗೀತು. ಓಹೋ, ವಿಡಿಯೋಲಿ ಹೆಂಗೆ ಕಾಣಿಸ್ತದೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಮೇಲೆ ಏರ್ತಾನೆ ಇದೆ. ಓ, ಸ್ಲಶ್ ಸಿಕ್ತು ಗುರು. ಓ, ನಿಲ್ಸ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ. Thank you. ನಿಲ್ಸಿದಿದ್ರೆ ಏನು ಹೇಳಿ, ಸಿತ್ತಾಲ್ ಪತ್ತಲೆ ಅಲ್ಲಿ ಹಿಂಗೆ ಹಿಂಗೆ. Wow, beauty. ಯಾವ್ದೋ ಬಂಗ್ಲೋ ಬೇರೆ ಐತಲ್ಲ ಗುರು ಇಲ್ಲಿ, ಏನು ಹೇಳಿ. Right side full open view ಇದೆ ಸ್ನೇಹಿತರ, ಬಟ್ ತುಂಬ ಫಾಗ್ ಆಗಿಬಿಟ್ಟಿದೆ. ಓ, ಇದು ಸ್ವಲ್ಪ ಸ್ಟೀಪ್ ಇದೆ ಅನ್ಸುತ್ತೆ. ಇದು ಟಫ್ ಇದೆಯಾ? ಅಯ್ಯೋ ಕ್ರೇಜಿ, ಏನು ವ್ಯೂ ಅಣ್ಣ. ಹೋ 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 ಹೋ, wow, what a view. ಚಿತ್ತಾಲ್ ಪತ್ತಾಲ್. స్వర్గం ఎక్కడున్నది, స్వర్గం ఎక్కడున్నది, ನನ್ ಕಣ್ಮುಂದೆ ಕುಣಿತಾ ಉಂದಿ. Wow, beauty. So ಇಲ್ಲೊಂದು ಸುಮಾರು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಇದ್ವಿ. ಬ್ಯೂಟಿಫುಲ್ ಪ್ಲೇಸ್ ಮಾತ್ರ. ನೋಡಿ, ಆಲ್ರೆಡಿ ಡಾರ್ಕ್ ಕ್ಲೌಡ್ಸ್ ಬರ್ತಾ ಇದೆ, ಆ ಕಡೆ ಎಲ್ಲ ಜೋರು ಮಳೆ ಆಗ್ತಾ ಇದೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಆ ರೀತಿ ಇತ್ತು ಆಫ್ ರೋಡು. ತುಂಬ ಚೆನ್ನಾಗಿದೆ, ಲೆಸ್ ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅದು. ನೀವೇನಾದರೂ ಇದೇ ಸ್ಟೇಗೆ ಬಂದರೆ ದೇವಿಗುಡ್ಡ ಅಂತ ಅದು very close by to the property. Adventure ಮಾಡೋರಿಗೆ ತುಂಬ ಚೆನ್ನಾಗಿರೋ ಜಾಗ ಸ್ನೇಹಿತರೆ ಅದು. ಇನ್ನೊಂದು ಏನಂತ ಹೇಳಿದ್ರೆ, ವ್ಯೂಗೋಸ್ಕರ you have to wait until and unless you get the view ಅಲ್ಲ, ಅವಾಗಲೇ ಪ್ಲೇಸ್ದು ಒಂದು ವ್ಯಾಲ್ಯೂ ಗೊತ್ತಾಗೋದು. ಅದು ಮುಗಿಸ್ಕೊಂಡು ಬಂದು ಇಲ್ಲೇ ಸ್ಟೇ ಹತ್ರನೇ ಒಂದು ಫಾಲ್ಸ್ ಇದೆ ಸ್ನೇಹಿತರೆ, ಅದು ತುಂಬ ಚೆನ್ನಾಗಿದೆ. ಅಂದರೆ ಬ್ರಿಡ್ಜ್ ಪಕ್ಕನೇ ಇದೆ ಫಾಲ್ಸ್ ಅದು. ಆ್ಯಂಡ್ ಇಲ್ಲಿ ನೆಟ್ವರ್ಕ್ ಸಹ ಅಷ್ಟೊಂದು ನಿಮಗೆ ಸಿಗಲ್ಲ. ಜಿಯೋ ಆ್ಯಂಡ್ ಏರ್ಟೆಲ್ ಸ್ವಲ್ಪ ಸಿಗುತ್ತೆ, ವೋಡಾಫೋನ್ ಅಂತೂ ಸಿಗೋದೇ ಇಲ್ಲ. ಸೊ ಇವಾಗ ಏನಿಲ್ಲ, ಇವಾಗ ಇಲ್ಲಿ ಸ್ಟೇ ಬಿಟ್ಟು ನಾವು ಬೆಂಗಳೂರಿಗೆ ಹೋಗೋದು. And once again shout out to Rainy Hut home stay. So ಇದು ಬಂದು ಇರೋದು ಮೂಡಿಗೆರೆ ಟೌನಿಂದ ನಿಮ್ಗೆ ಆಲ್ಮೋಸ್ಟ್ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ ಸ್ನೇಹಿತರೆ. So beautiful property. Maximum I think ಒಂದು twenty six member twenty twenty six people stay ಆಗ್ಬೋದು. ನಾವು ಫುಲ್ ಪ್ರಾಪರ್ಟಿ ಬುಕ್ ಮಾಡಿರಲಿಲ್ಲ. ಸೊ ನಮ್ದು ಏನಾಗೋದು ಅಂದರೆ ಫಸ್ಟ್ ಹದಿನೈದು ಜನ ಬರ್ತೀನಿ ಅಂದರು, ಅದಾದಮೇಲೆ ಏಕ್ದಮ್ ಇಪ್ಪತ್ತೈದು ಜನ ಆಗೋದ್ರು. ಸೊ ಹಾಗಾಗಿ ಇಪ್ಪತ್ತು ಜನಕ್ಕೆ ಇಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಮೂರು ಡಾಮಿಟ್ರಿ ಥರ ಇದೆ. ಸೊ ನಾಲ್ಕು ನಾಲ್ಕು ಮೂರು ಇಲ್ಲಿ ಸ್ಟೇ ಆಗ್ಬೋದು. ಸೊ ಅಡ್ಜಸ್ಟ್ ಆಗಿ ಎಕ್ಸ್ಟ್ರಾ ಮ್ಯಾಟ್ರಸ್ ಹಾಕಿದ್ರೆ ಇನ್ನು ಮಿಕ್ಕಿದ್ದು ಒಂದು ಟ್ವೆಂಟಿ ಪೀಪಲ್ ಇಲ್ಲಿ ಸ್ಟೇ ಆಗ್ಬೋದು. ಇಲ್ಲಿ ಒಂದು ಎಕ್ಸ್ಟ್ರಾ ರೂಮ್ಸ್ ಇದ್ದು, ಇದು ಬಂದು ಬೇರೆಯವ್ರು ತೊಗೊಂಡ್ಬಿಟ್ಟಿದ್ರು, ನಾವು ಫುಲ್ ಪ್ರಾಪರ್ಟಿ ಬುಕ್ ಮಾಡದೇ ಇರೋದ್ರಿಂದ. ಸೊ ಇಲ್ಲಿ ಬಂದು ನೀವು ಫುಲ್ ಪ್ರಾಪರ್ಟಿ ಬುಕ್ ಮಾಡಿದ್ರೆ ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಸಿಕ್ಸ್ ಪೀಪಲ್ ಪೀಸ್ಫುಲ್ ಆಗಿ ಸ್ಟೇ ಆಗ್ಬೋದು ಸ್ನೇಹಿತರೆ. Beautiful property. Thanks to Dhanwanth for hosting us. Food ಕೂಡ ತುಂಬ ಚೆನ್ನಾಗಿತ್ತು. ಸ್ಟಾರ್ಟರ್ಸ್ ಆಗಿರಲಿ, ಬ್ರೇಕ್ಫಾಸ್ಟ್ ಆಗಿರಲಿ, ಲಂಚ್ ಆಗಿರಲಿ, ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಇಲ್ಲಿ ಪೋರ್ಕ್ ಒಂದು ಮಾಡೋದಿಲ್ಲ. ಸೊ that is there. ಸ್ವಲ್ಪ ಜನಕ್ಕೆ ಪೋರ್ಕ್ ಕೇಳಿದ್ರು, ಸೊ ಇಲ್ಲಿ ಮಾಡಲ್ಲ ಅಂದರು, ಹೋಮ್ ಮೇಡ್ ಕಿಚನ್ ಆಗಿರೋದ್ರಿಂದ. ಸೊ ನಾವೇ ಆಚೆಯಿಂದ ತರಿಸ್ಕೊಂಡು ತಿಂದ್ವಿ. ಸೊ ಇನ್ನು ಮುಂದೆ ವ್ಲಾಗ್ ಕನ್ಸಿಸ್ಟೆನ್ಸಿ ಜಾಸ್ತಿ ಮಾಡ್ತೀನಿ. ಸೊ ಈಗ ಬಂದು ಕನ್ಸಿಸ್ಟೆನ್ಸಿನ ಮತ್ತೆ ಹಿಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. Let's see. ನೀವೇನಾದ್ರು ನಮ್ಮ KARUNADU BIKERS BIKING CLUB ಜೊತೆ ರೈಡ್ ಮಾಡಬೇಕು ಅಂದರೆ KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ನಾವು ಯಾವುದೇ ರೈಡ್ ಆರ್ಗನೈಸ್ ಮಾಡಿದ್ರು ಪೋಸ್ಟ್ ಮಾಡ್ತಾ ಇರ್ತೀವಿ ಯಾವ ಡೇಟ್ಸ್ಗೆ ಅಂತ. ಸ್ಲಾಟ್ಸ್ ಬೇಗ ಬೇಗ ಫಿಲ್ ಆಗ್ತಾ ಇರುತ್ತೆ. ಸೊ ನೀವು ಆದಷ್ಟು ಬೇಗ ರಿಪ್ಲೈ ಮಾಡಿದಷ್ಟು ಸ್ಟೋರಿಗೆ ನಾನು ನಿಮ್ಮನ್ನ ರಿಜಿಸ್ಟರ್ ಮಾಡ್ಕೊಂಡು ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಂತೀನಿ, ವಾಟ್ಸ್ಆಪ್ ಗ್ರೂಪಲ್ಲಿ. ಸೊ ಮಿಸ್ ಮಾಡಿದ್ರೆ ಬನ್ನಿ ಸ್ನೇಹಿತರೆ, ನಮ್ಮ ಜೊತೆ ರೈಡ್ ಮಾಡಿ, ಸ್ವಲ್ಪ ಅಡ್ವೆಂಚರಿನ ಒಂದು ಟೇಸ್ಟ್ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye.